ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ಯೂಟ್ಯೂಬ್ ತಮ್ನೇಲ್ ಬಗ್ಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಯೂಟ್ಯೂಬ್ ತಮ್ನೇಲ್ ಬಗ್ಗೆ ಗೊತ್ತಿರುತ್ತೆ, ಆದರೆ ಹೆಂಗೆ ಮಾಡಬೇಕನ್ನೋದನ್ನೇ ಗೊತ್ತಿರಲ್ಲ. ಯೂಟ್ಯೂಬಲ್ಲಿ ತಮ್ನೇಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ನಿಮ್ಗೆ ಯೂಟ್ಯೂಬರ್ ಥರ ತುಂಬ ದೊಡ್ಡದಾಗಿ, ತುಂಬ ಲೆಂತಿಯಾಗಿ ವಿಡಿಯೋನ ಮಾಡ್ತಾ ಇಲ್ಲ. ಶಾರ್ಟ್ ಆ್ಯಂಡ್ ಕಟ್ ಸ್ವೀಟಾಗಿ ವಿಡಿಯೋನ ಮಾಡ್ತಿದ್ದೀನಿ. ಯಾರಾದರೂ ನೋಡಿದ ತಕ್ಷಣ ಅರ್ಥ ಆಗಬೇಕು, ಓ ಇಷ್ಟೊಂದು easy ಇದೆಯಾ ಯೂಟ್ಯೂಬ್ ತಮ್ನೇಲ್ ಮಾಡೋದು ಅಂತ. ನಿಮ್ಗೇನಾದರೂ ಯೂಟ್ಯೂಬ್ ತಮ್ನೇಲ್ ಬಂದಿಲ್ಲ ಅಂದರೆ ಅವ್ರಿಗೆ ಇವರಿಗೆ ಕೇಳೋ ಅವಶ್ಯಕತೆನೇ ಬರಲ್ಲ. ಅಷ್ಟು ಈಸಿಯಾಗಿ ಈ ತಮ್ನೇಲನ್ನು ಹೇಳ್ಕೊಡ್ತೀನಿ. ನಿಜವಾಗ್ಲೂ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯೂಟ್ಯೂಬ್ ತಮ್ನೇಲ್ ಇಷ್ಟು easy ಇದೆಯಾ ಅಂತ ಹೇಳಿ. ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ. ಇನ್ನೂ ನನ್ನ ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನನ್ನ ನೆಕ್ಸ್ಟ್ ಬರೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಿಗೆ ತಮ್ನೇಲು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಯಾರಾದರೂ ಒಬ್ಬರು ನಿಮ್ಮ ಚಾನಲ್ನ ನೋಡಬೇಕಂದ್ರೆ ಅಟ್ರ್ಯಾಕ್ಟ್ ಮಾಡೋದೇ ಯೂಟ್ಯೂಬ್ ತಮ್ನೇಲ್ ಆಗಿರುತ್ತೆ. ಸೊ ನಾನಿವಾಗ ತುಂಬ ಡೀಟೇಲ್ ಆಗಿ ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ಯಾಕಂದರೆ ಸಿಂಪಲ್ ಆಗಿ ಫಸ್ಟ್ ಈಗ ಯೂಟ್ಯೂಬ್ ಯಾರು ಸ್ಟಾರ್ಟ್ ಮಾಡ್ತಿರ್ತಾರೋ ಅವ್ರಿಗೊಂದು ಸಿಂಪಲ್ ಆಗಿ ಯೂಟ್ಯೂಬ್ ಬಂದು ಹೇಗೆ ಅಂತ ಐಡಿಯಾ ಬೇಕಾಗಿರುತ್ತೆ. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಯೂಟ್ಯೂಬಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೀಗ ನೋಡಿದ ತಕ್ಷಣ ಗೊತ್ತಾಗಬೇಕು. ಈ ಯೂಟ್ಯೂಬ್ ತಮ್ನೇಲ್ ನಾನು ಏನು ತೋರಿಸ್ತಿದ್ದೇನಲ್ವಾ, ಇದು ತುಂಬ ಲೆಂತಿಯಾಗಿರೋ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಬರೀ 5 ಮಿನಿಟ್ಸ್ ಇಲ್ಲ 2 ಮಿನಿಟ್ಸಲ್ಲೇ ನೀವು ಮಾಡ್ಕೊಂಡ್ಬಿಡ್ಬೋದು. ಅಷ್ಟು ಈಸಿಯಾಗಿ ಸಿಂಪಲಾಗಿ ತೋರಿಸ್ತಿದ್ದೀನಿ. ನಿಮಗೇನಾದರೂ ಈ ಪಿಕ್ಸ್ ಲ್ಯಾಬ್ ಬಗ್ಗೆ ತುಂಬ ಡೀಟೇಲ್ ಆಗಿ ಬೇಕು ತಮ್ನೇಲ್ ಬಗ್ಗೆ ಅಂತಂದರೆ ನನಗೆ ಕಮೆಂಟ್ ಮಾಡಿ. ನಾನು ಇದನ್ನು ಫುಲ್ ಡೀಟೇಲ್ ಆಗಿ ಒಂದು ವಿಡಿಯೋನ ವ್ಲಾಗನ್ನು ಮಾಡ್ತೀನಿ, ಆಯಿತಾ? ಸೊ ಈ ವಿಡಿಯೋ ಜಸ್ಟ್ ಸಿಂಪಲ್ ವಿಡಿಯೋ ಆಗಿದೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ನೀವು ನೋಡ್ಬೋದು ಪಿಕ್ಸೆಲ್ ಲ್ಯಾಬ್ ಅಂತ ಆ್ಯಪನ್ನು ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಯಾವುದೇ ಥರ ಪೇ ಮಾಡೋ ಅವಶ್ಯಕತೆಯೂ ಇರಲ್ಲ, ಫ್ರೀ ಆಗಿರುತ್ತೆ, ಆಯಿತಾ? ಆಮೇಲೆ ನಿಮ್ಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಬೇಕೋ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಇಷ್ಟ ಆಗುತ್ತೋ ಆ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ನೋಡಿ, ಈಗ ನಾನು ಒಂದು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಅದ್ರ ಮೇಲೆ ನ್ಯೂ ಟೆಕ್ಸ್ಟ್ ಅಂತ ಇದೆ, ಹೌದಾ? ಅದನ್ನು ನೀವು ಎಡಿಟ್ ಮಾಡ್ಕೋಬೋದು. ನಿಮ್ಗೆ ಏನು ಬೇಕೋ ಅದರಲ್ಲಿ ಬರೆಯಬಹುದು. ಅದು ಹೇಗೆ ಬರೆಯೋದು, ಅದಕ್ಕಿಂತ ಮೊದಲು ನಮಗೆ ಇಲ್ಲಿ ಯೂಟ್ಯೂಬ್ ತಮ್ನೇಲಿಗೆ ಹೇಗೆ ಬೇಕಂತ ತೋರಿಸ್ತೀನಿ, ಆಯಿತಾ? ಈಗ ನೋಡಿ, ಯೂಟ್ಯೂಬ್ ತಮ್ನೇಲ್ ಬೇಕಂದರೆ ಇಲ್ಲಿ ಕೆಳಗಡೆ ನಿಮಗೆ 4ನೇ ಆಪ್ಷನ್ ಕಾಣುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಮೇಜ್ ಸೈಜ್ ಅಂತ ಬರುತ್ತೆ. ಆ ಇಮೇಜ್ ಸೈಜ್ ಕ್ಲಿಕ್ ಮಾಡಿದಾಗ ನಿಮ್ಗೆ ಅಲ್ಲಿ ಕಸ್ಟಮ್ ಅಂತ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಆವಾಗ ನಿಮ್ಗೆ ಅಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಯೂಟ್ಯೂಬ್ ತಮ್ನೇಲ್ ಅಂತ ಇರುತ್ತೆ. ಯೂಟ್ಯೂಬ್ ತಮ್ನೇಲ್ ಕ್ಲಿಕ್ ಮಾಡಿದ ಏನಾಗುತ್ತೆ, ಅದ್ರ ಮೆಷರ್ಮೆಂಟ್ ನಿಮಗೆ ಬಂದು ಯೂಟ್ಯೂಬ್ ತಮ್ನೇಲಿಗೆ ಬೇಕಾದಂಥ ಸ್ಕ್ರೀನ್ ಸೆಲೆಕ್ಟ್ ಆಗುತ್ತೆ. ಅದಾದಮೇಲೆ ನೀವು ಇಲ್ಲಿ ನ್ಯೂ ಟೆಕ್ಸ್ಟ್ ಇದೆ ಅಲ್ವಾ, ಅದನ್ನು ಎಡಿಟ್ ಮಾಡೋಕ್ಕೆ ಮೇಲ್ಗಡೆ ಕಾಣೋ ಪೆನ್ಸಿಲನ್ನು ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ನ್ಯೂ ಟೆಕ್ಸ್ಟ್ ಅಂತ ಇರುತ್ತಲ್ವ, ಅದನ್ನು ಎಡಿಟ್ ಮಾಡಿ ನಿಮ್ಗೆ ಏನು ಬೇಕೋ ಅದನ್ನು ಬರ್ಕೋಬೋದು. ನಿಮಗೆ ಕನ್ನಡದಲ್ಲಿ ಬೇಕಿದ್ದರೆ ಕನ್ನಡದಲ್ಲಿ ಬರ್ಕೋಬೋದು, ಇಂಗ್ಲೀಷಲ್ಲಿ ಬೇಕಿದ್ದರೆ ಇಂಗ್ಲೀಷ್, ಹಿಂದಿ ಆದರೆ ಹಿಂದಿ. ಸೊ ನಿಮ್ಮ ಹತ್ರ ಯಾವ ಕೀಪ್ಯಾಡ್ ಇದೆಯೋ ನೀವು ಅದರಲ್ಲಿ ಬರ್ಕೊಳ್ಬೋದು. ನಾನಿಲ್ಲಿ ಇಂಗ್ಲೀಷಲ್ಲಿ ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ, ಆಯಿತಾ? ನೋಡ್ಬೋದು, how to make a YouTube thumbnail ಅಂತ ಹೇಳಿ.
ನೋಡಿ, ಈಗ ನಾನು ಓಕೆ ಮಾಡ್ತಿದ್ದೀನಿ, ನೋಡ್ಬೋದು. ಇವಾಗ ತುಂಬ ದೊಡ್ಡದಿದಲ್ವ, ಅಡ್ಜಸ್ಟ್ ನಿಮ್ಗೆ ಹೆಂಗೆ ಬೇಕೋ ಹಾಗೆ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ನೀವು. ನೋಡ್ಬೋದು, ಡ್ರ್ಯಾಗ್ ಮಾಡಿದರೆ ಆಯಿತು, ನಿಮ್ಗೆ ಹೆಂಗೆ ಬೇಕಲ್ವ ಹಂಗೆ ಅಡ್ಜಸ್ಟ್ ಆಗ್ತಾನೇ ಇರುತ್ತೆ. ಸೊ ನೀವು ಅದರ ಕಲರ್ ಚೇಂಜ್ ಮಾಡ್ಬೋದು. ಕಲರ್ ಚೇಂಜ್ ಮಾಡೋದು ಕೂಡ ನಾನು ತೋರಿಸ್ತೀನಿ ನಿಮಗೆ ಇವಾಗ, ಆಯಿತಾ? ಯಾಕಂದರೆ ಎಷ್ಟು ಈಸಿಯಾಗಿ ಕಲರ್ ಚೇಂಜ್ ಮಾಡೋಕ್ಕಾಗುತ್ತೆ. ಕೆಳಗಡೆ ಎ ಅಂತ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸ್ಟೈಲ್ಸ್ ಬರುತ್ತೆ. ಒಂದು ಸ್ಟೈಲ್, ಇನ್ನೊಂದು ಸೇವ್ ಅಂತ ಇರುತ್ತೆ. ಬ್ರೌಸ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಯಾವ ಥರ ಪ್ಯಾಟರ್ನ್ ಬೇಕು ಆ ಥರ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು. ನಾನಿವಾಗ ಸಿಂಪಲ್ ಅಂತ ಹೇಳಿ ಒಂದು ಕ್ರಿಯೇಟ್ ಮಾಡಿದ್ದೀನಿ, ಸ್ಯಾಂಪಲ್ ಅಂತ ಹೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ಇದ್ರದ್ದು ಕಲರ್ ಚೇಂಜ್ ಮಾಡಬೇಕಲ್ವಾ, ಸೊ ಹಾಗಾಗಿ ಏನಾಗುತ್ತೆ, ಕಲರ್ ಚೇಂಜ್ ಮಾಡಬೇಕಾದ್ರೆ ಎ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಕಲರ್ ಅಂತ ಆಪ್ಷನ್ ಇರುತ್ತೆ, ನೋಡ್ಬೋದು ನೀವು. ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಇದು ನಿಮಗೆ ಸೈಜ್ ಎಷ್ಟು ಬೇಕು ಅಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ನಿಮ್ಗೆ ನೆಕ್ಸ್ಟ್ ಏನು ಬರುತ್ತೆ ನೋಡಿ, ನಿಮಗೆ ಫಾಂಟ್, ಆಯಿತಾ? ಫಾಂಟ್ ಯಾವ್ದು ಬೇಕು ನಿಮ್ಗೆ, ಯಾವ ಥರ ಬೇಕು ಆ ಥರ ನೀವು ಸೆಲೆಕ್ಟ್, ಮೇಲ್ಗಡೆ ನಿಮಗೆ ಕಾಣಿಸ್ತಾ ಇರುತ್ತೆ. ಸೊ ಈಸಿ, ಎಲ್ಲ ಅವರೇ ಕೊಟ್ಟಿರ್ತಾರೆ, ಈಸಿಯಾಗಿ ನೋಡಿ ಮಾಡ್ಕೋಬೋದು ನೋಡಿ, ಆಯ್ತಲ್ವಾ? ಇದು ಸಹ ಆಯಿತು. ಅದಾದಮೇಲೆ ನಿಮಗೆ ನೆಕ್ಸ್ಟು ಇದು ನೋಡಿ, ತುಂಬ ಚೆನ್ನಾಗಿದೆ. ಕರ್ವ್ ಬೇಕಂದರೆ ಕರ್ವ್ ಮಾಡ್ಕೋಬೋದು. ಇದನ್ನು ತುಂಬ ಡಿಫ್ರೆಂಟಾಗಿ ನೀವು ಮಾಡ್ಕೋಬೋದು, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ತಮ್ಮನೇಲಿ. ನೋಡಿ, ನಾನು ತೋರಿಸ್ತಿದ್ದೀನಲ್ವಾ, ನೋಡಿ. ಡಾನ್ಸ್ ಬೇಕಾದರೆ ಡಾನ್ಸ್ ಮಾಡಿಸ್ಕೋಬೋದು, ಅದರಲ್ಲಿ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಅದು. ನೋಡಿ, ನಾನು ಮೊದಲಿನ ಥರಕ್ಕೆ ತರ್ತಿದ್ದೀನಿ, ಯಾಕಂದರೆ ನನಗೆ ಅದೇ ಇಷ್ಟ ಆಗಿತ್ತು. ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಮೊದಲು ಹೆಂಗೆ ಕಾಣಿಸ್ತಿತ್ತೋ ಹಾಗೆ ತೋರಿಸ್ತಾ ಇದ್ದೀನಿ, ಅದನ್ನು ನೋಡ್ಬೋದು. ನೋಡಿದ್ರಲ್ವಾ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಅದಾದಮೇಲೆ ನಾನು ನಿಮಗೆ ಇಲ್ಲಿ ನೆಕ್ಸ್ಟ್ ತೋರಿಸ್ತೀನಿ, ಶ್ಯಾಡೋ ಅಂತ ಆಪ್ಷನ್ ಇದೆ ಅಲ್ವಾ, ಆ ಶ್ಯಾಡೋ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು ನಿಮಗಿಲ್ಲಿ. ನೀವು ನೋಡ್ಬೋದು, ಅಲ್ಲಿ ಶ್ಯಾಡೋ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದೆ ನೋಡಿ ನಾನಿವಾಗ, ಆಯಿತಾ? ಕ್ಲಿಕ್ ಮಾಡಿದ ತಕ್ಷಣ ಅದನ್ನು ಎನೇಬಲ್ ಮಾಡ್ಕೋಬೇಕು. ಸೊ ನಿಮಗೆ ಅದ್ರ ಹಿಂದ್ಗಡೆ ಚೆನ್ನಾಗಿ ಶ್ಯಾಡೋಸ್ ಕಾಣಿಸುತ್ತೆ, ಅಂದರೆ ನಿಮಗೆ ನಿಮ್ಮ ಬರೆದಿರೋದನ್ನು ಇನ್ನೂ ಸ್ವಲ್ಪ ಹೈಲೈಟ್ ಆಗುತ್ತೆ, ಆಯಿತಾ? ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೀವು ನೋಡ್ಬೋದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಕ್ಲಿಯರಾಗಿಯೇ ವಿಡಿಯೋ ಮಾಡಿದ್ದೀನಿ. ಅದಾದಮೇಲೆ ನೀವು ಮೇಲ್ಗಡೆ ಪ್ಲಸ್ ಮಾರ್ಕ್ ಇದೆಯಲ್ವ, ಅಲ್ಲಿ ಕ್ಲಿಕ್ ಮಾಡಿ ಇಮೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನಿಲ್ಲಿ ನೋಡ್ಬೋದು ನೀವು, ನಿಮ್ಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ನಾನಿಲ್ಲಿ ನನ್ನ ಮಗಳದೊಂದು ಫೋಟೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕ್ರಾಪ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಮೊದಲೇ ಕ್ರಾಪ್ ಮಾಡಿದ್ದು ಇದ್ದರೆ ಗ್ಯಾಲರೀಲಿ ನೀವು ಅದನ್ನೇ ತೊಗೋಬೋದು. ಇಲ್ಲಪ್ಪ ನಿಮ್ಗೆ ಗೊತ್ತಾಗ್ತಿಲ್ಲ ಅಂದರೆ ಈ ಥರ ಈಸಿಯಾಗಿ ಮಾಡ್ಬೋದು. ಕೆಳಗಡೆ ಒಂದು ಸರ್ಕಲ್ ಕಾಣುತ್ತೆ, ಆ ಸರ್ಕಲ್ ಮೇಲೆ ಮಾಡಿದರೆ ಸರ್ಕಲಲ್ಲಿ ಫೇಸ್ ಬರುತ್ತೆ, ನೋಡ್ಬೋದು. ಈಗ ಅದನ್ನು ಓಕೆ ಅಂತ ಸೆಲೆಕ್ಟ್ ಮಾಡಿದರೆ ಆಯಿತು.
ನೋಡಿದ್ರಾ, ಹಿಂಗಾಗುತ್ತೆ. ನನ್ನ ಮಗಳು ಸ್ವಲ್ಪ ಸೌಂಡ್ ಮಾಡ್ತಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು, ಇವಾಗ ನಿಮ್ಗೆ ಅದು ಹೆಂಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿದ್ರಲ್ವ ಎಷ್ಟು ಸಿಂಪಲಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇದೇ ಥರ ನಿಮ್ಗೆ ಯಾವ ಥರ ಇಮೇಜ್ ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಬ್ಯಾಕ್ಗ್ರೌಂಡ್ ಇಮೇಜ್ ಸಹ ಬರುತ್ತೆ. ಬ್ಯಾಕ್ಗ್ರೌಂಡ್ ಇಮೇಜ್ ಚೇಂಜ್ ಮಾಡೋದು ಸಹ ಇದೆ. ನಾನು ನಿಮಗೆ ಇದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಇದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡ್ತೀನಲ್ವ ಆವಾಗ. ಈಗ ನೋಡ್ಬೋದು, ಇದ್ರ ಬ್ಯಾಕ್ಗ್ರೌಂಡ್ ನೀವು ಕಲರ್ ಚೇಂಜ್ ಬ್ಯಾಕ್ಗ್ರೌಂಡ್ ತೋರಿಸ್ತಿದ್ದೀನಿ. ಇವಾಗ ನಿಮ್ಗೆ ಯಾವ ಥರ ಕಲರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಎಲ್ಲ ಕಲರ್ ಆಪ್ಷನ್ಸ್ ಇರುತ್ತೆ ಆಯಿತಾ. ಯಾವ ಕಲರು ಇಲ್ಲ ಅಂತ ಇಲ್ಲ, ಎಲ್ಲ ಕಲರು ಯೂಟ್ಯೂಬ್ ಅವರೇ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಎಲ್ಲರೂ ರೆಡ್ಡು ಬ್ಲ್ಯಾಕು ಇವನ್ನೇ ಸೆಲೆಕ್ಟ್ ಮಾಡ್ಕೋತಾರೆ. ನಾವು ಅದನ್ನೇ ಸೆಲೆಕ್ಟ್ ಮಾಡ್ಕೋಬೇಕಂತ ಏನಿಲ್ಲ, ನಮ್ಗೆ ಯಾವ್ದು ಇಷ್ಟನೋ ನಾವು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ನೀವು ನೋಡ್ಬೋದು, ನಾನೀಗ ರೆಡ್ ಹುಡುಕ್ತಾ ಇದ್ದೀನಿ ಮಾಡೋಣ ಅಂತೇಳಿ ನೋಡ್ಬೋದು. ನೋಡಿದ್ರಾ? ಬಟ್ ಇವಾಗ ನಾನು ರೆಡ್ ಹುಡುಕಿದರೆ ಅದ್ರ ಮೇಲೆ ಬರೆದಿರೋದು ವರ್ಡ್ಸ್ ನನಗೆ ಚೆನ್ನಾಗಿ ಕಾಣಿಸ್ತಿಲ್ಲ. ನಾನು ಅದಕ್ಕೆ ಏನು ಮಾಡ್ತೀನಿ, ವರ್ಡ್ಸನ್ನು ಮತ್ತೆ ಎ ಅಂತ ಹೋಗಿ ಎ ಅಲ್ಲಿ ಕಲರಿಗೆ ಸೆಲೆಕ್ಟ್ ಮಾಡಿ ನಾನು ವರ್ಡ್ಸನ್ನು ಚೇಂಜ್ ಮಾಡ್ತೀನಿ. ನೀವು ನೋಡ್ಬೋದು ಈಗ ವರ್ಡ್ಸ್ ಚೇಂಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ನೋಡಿ, ಹೇಗೆ ಹೋದೆ, ಕಲರ್ಗೆ ಹೋದೆ, ಸೊ ಬ್ಲ್ಯಾಕ್ ಕಲರ್ನ ತೊಗೊಂಡೆ. ನೀವು ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಲ್ವಾ. ನೆಕ್ಸ್ಟ್ ನಾನಿಲ್ಲಿ 2025 ಅಂತ ಬರೆಯೋಣ ಅಂತ ಅನ್ಕೋತೀನಿ, ಯಾಕಂದರೆ ಇದು 2025 ವಿಡಿಯೋ ಅಲ್ವಾ. ನಾನಿಲ್ಲಿ ಮತ್ತೆ ಏನು ಮಾಡ್ತೀನಿ, ಟೆಕ್ಸ್ಟನ್ನು ಮೇಲ್ಗಡೆ ಹೋಗಿ ಸೆಲೆಕ್ಟ್ ಮಾಡ್ತೀನಿ. ನೀವು ನೋಡ್ಬೋದು ಈಗ ಮೇಲ್ಗಡೆ ನಾನು ಟೆಕ್ಸ್ಟ್ ಅಂತ ಇರುತ್ತಲ್ವಾ, ಸೊ ಅದನ್ನು ಸೆಲೆಕ್ಟ್ ಮಾಡ್ತೀನಿ ಆಯಿತಾ. ಅದು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ಸೊ ಅದರಲ್ಲಿ ಮತ್ತೆ ಹೋಗಿ ಎಡಿಟ್ ಮಾಡೋದು. ನಾವು ಎಡಿಟ್ ಮಾಡ್ತಿದ್ದೀನಿ 2025 ಅಂತ ನೋಡ್ಬೋದು. ಡ್ರ್ಯಾಗ್ ಮಾಡೋಕ್ಕೆ ಕಷ್ಟ ಕೊಡ್ತಿತ್ತು, ಯಾಕಂದರೆ ನನ್ನ ಕೈ ಸ್ವಲ್ಪ ವೆಟ್ಟಿತ್ತು, ಆದ್ದರಿಂದ ಸ್ಕ್ರೀನ್ ಮೂವ್ ಆಗ್ತಾನೇ ಇರಲಿಲ್ಲ. ಸೊ ಕೈ ವೆಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು, ನೋಡ್ಬೋದು ಆಯಿತಾ. ಇವಾಗ ಅದನ್ನು ಸೈಜನ್ನು ನಾನು ದೊಡ್ಡದು ಮಾಡ್ತೀನಿ. ಇಲ್ಲಿ ನೆಕ್ಸ್ಟ್ ಎ ಅಂತಿರುತ್ತಲ್ವ, ಸೊ ಅಲ್ಲೋಗಿ ಅದ್ರ ಸೈಜ್ನ ನಾನು ಸ್ವಲ್ಪ ದೊಡ್ಡದು ಮಾಡ್ಕೋತೀನಿ, ನೋಡ್ಬೋದು ಆಯಿತಾ. ಇದಾದಮೇಲೆ ನೆಕ್ಸ್ಟು ಅದ್ರ ಕಲರ್ ಆಗಲಿ ಅದ್ರ ಬ್ಯಾಕ್ಗ್ರೌಂಡ್ ಆಗಲಿ ಸೊ ಎಲ್ಲ ಚೇಂಜ್ ಮಾಡಬೇಕಲ್ವಾ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಅದ್ರ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ ಫಸ್ಟು ಬೋಲ್ಡ್ ಮಾಡಿದೆ. ಅದನ್ನು ಬೋಲ್ಡ್ ಮಾಡಿದ ತಕ್ಷಣ ನೆಕ್ಸ್ಟ್ ಅದ್ರ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಚೇಂಜ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅದರದ್ದು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿದೆ. ನೋಡಿ, ಅದರದ್ದು ಕಲರ್ ಚೇಂಜ್ ಮಾಡ್ತಾಯಿದ್ದೀನಿ ಇವಾಗ. ಯಾವ ಕಲರ್ ಬೇಕೋ ಆ ಕಲರ್ ಹಾಕೋಬೋದು ನೀವು ಮತ್ತೆ ಸೇಮ್.
ಬರೀ ನಾವು ಸ್ಕ್ರೀನ್ಗೆ ಅಷ್ಟೇ ಅಲ್ಲ, ಅದರೊಳಗಡೆ ಬರೆಯೋ ವರ್ಡ್ಸ್ ಸಹ ನಾವು ಇಲ್ಲಿ ಚೇಂಜ್ ಮಾಡ್ಕೋಬೋದು. ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು ನಾವಿಲ್ಲಿ. ನೀವು ನೋಡ್ಬೋದು ಅಲ್ವಾ, ಎಷ್ಟು ಈಸಿ ಇದೆ ಅಲ್ವಾ? ಏನೂ ಕಷ್ಟ ಇಲ್ಲ. ನಿಮ್ಗೆ ಇದು ಗೊತ್ತಾಗ್ಬಿಡ್ತು ಅಂತಂದರೆ ಜಸ್ಟ್ ಓಪನ್ ಮಾಡೋದು, ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿದೆ, ಟೆಕ್ಸ್ಟು ಸೆಲೆಕ್ಟ್ ಮಾಡಿದೆ, ಬರದೆ ಆಯಿತು. ಈಗ ಸೇವ್ ಮಾಡೋದು ಅಷ್ಟೇ, ತುಂಬ ಈಸಿ. ಮೇಲ್ಗಡೆ ಹೋದೆ, ಕ್ಲಿಕ್ ಮಾಡಿದೆ. ನನ್ನ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಟ್ಲೀಸ್ಟ್ ನಾನು ಒಂದು 200 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ವಿಡಿಯೋಯಿಂದ.